ಎಲ್ಲರಿಗೂ ನಮಸ್ತೆ. ನಾವು ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ, ವೈಟಿವನತಿ ಗ್ರಾಮದಿಂದ ಮಾತಾಡೋದು. ನಮ್ಮ ಹೆಸರು ಕಿರಣ್ ಕುಮಾರ್ ಅಂತೇಳಿ. ನಾವು ರಾಣೆಬೆನ್ನೂರು ತಾಲೂಕಲ್ಲಿ ಈ ತಾಲೂಕು ಮ್ಯಾನೇಜರ್ ಆಗಿ ವಿಶ್ರುತ್ ಅಗ್ರೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕು. ನಮ್ಮ ಮೀನಿನ ಗೊಬ್ಬರ ಒಂದು ಉತ್ಪಾದನೆ ಮಾಡ್ತಿದ್ದೇವೆ ನಾವು. ಮೀನಿನ ಗೊಬ್ಬರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೇವೆ. ನಮ್ಮಲ್ಲಿ potash, D A P, N P K ಮತ್ತು ಫಿಶ್ ಮಿಲ್, ಬೋನ್ ಮಿಲ್ ಎಂಬ ನಾಲ್ಕು ಥರ ಗೊಬ್ಬರ ಸಿಗ್ತೈತಿ. ಎಲ್ಲ ಆರ್ಗಾನಿಕ್ಕು ಸಾವಯವ ಗೊಬ್ಬರಗಳು. ಅದರಿಂದ ಅದರ ಅದರ ಜೊತೆಗೆ ಮತ್ತೊಂದು ಮರೀನಾ ಗೋಲ್ಡನ್ದು ಲಿಕ್ವಿಡ್ ಸಿಗುತ್ತದೆ. ಅದರಿಂದ ನಾವು ಇಲ್ಲಿ ರಾಣೆಬೆನ್ನೂರು ತಾಲೂಕು ಹೊಸನ್ನತಿ ಎಂಬ ಗ್ರಾಮದಲ್ಲಿ ಒಬ್ಬರು ರೈತರಿಗೆ ಕೊಟ್ಟಿದ್ವಿ, ತೋಟದಾರಿಗೆ. ಅಲ್ಲಿ ಬಂದಿದ್ದೀವಿ. ಅಲ್ಲಿ ವಿಡಿಯೋ ಸ್ವಲ್ಪ ವಿಡಿಯೋ ಮಾಡೋಕ್ಕೆ. ಇಲ್ಲಿ ರೈತರು ಅಣ್ಣಾರು ಅದಾರೆ. ಅಣ್ಣ, ನಿಮ್ಮ ಹೆಸರು?
ಬಸನಗೌಡ ಪಾಟೀಲ್ ಅಂತ ಹೇಳಿ.
ಬಸನಗೌಡ ಪಾಟೀಲ್.
ನಾವು ಬಂದ್ಬಿಟ್ಟು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಹೊನ್ನತ್ತಿಯವರು.
ಹ್ಞೂ ಹ್ಞೂ
ನಮ್ದು ಎಲೆ ಬೆಳೆ ರೋಗ, ಎಲೆ ಬೆಳೆಗೆ ರೋಗ ಜಾಸ್ತಿ ಬರ್ತಾ ಇತ್ತು.
ಹ್ಞೂ
ಅಂದ್ರೆ ಈ ತರ ಬಳ್ಳಿ ಎಲ್ಲ ಕೊಳೆತು ಈ ತರ ರೋಗ ಬಂದು ಈ ತರ ಒಣಗ್ತಾ ಇತ್ತು.
ಹ್ಞೂ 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 ಹ್ಞೂ
ಇದಕ್ಕೆ ಕೊಳೆ ರೋಗ ಅಂತಾರೆ. ಇಲ್ಲಿ ಕಿತ್ತಿದೆ ನೋಡಿ ಮೇಡಮ್, ಈ ತರ ಈ ತರ ಇದು ಒಣಗಿದ್ರೆ ಮುಗೀತು ಮೇಡಮ್, ಇದು ಬಳ್ಳಿ ಪೂರ್ತಿ ಹೋಗುತ್ತೆ.
ಹಾಂ
ಅದೆಲ್ಲ ಹೋದ್ಮೇಲೆ ನಮಗೆ ಇರೋ ಎರಡು ಬಳ್ಳಿಲೇ ಅದ್ರ ಇಂಪ್ರೂವ್ಮೆಂಟ್ ಜಾಸ್ತಿ ಬರ್ಲಿ ಅಂತ ನಿಮ್ ಗೊಬ್ಬರ ತಗೊಂಡ್ವಿ.
ಹ್ಞೂ ಹ್ಞೂ
ನಿಮ್ ಗೊಬ್ಬರ ತಗೊಂಡದ್ರಿಂದ ಈ ಎಲೆ ಹುಡ್ತಾ ಇದೆ ಈ ತರ.
ಹ್ಞೂ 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 ಆ ಥರ ಈಗ ಹಾಂ ಅಂಕ್ರ ಅಂತೀರಾ?
ಹಾ, ಅಂಕ್ರ ಅಂಕ್ರ ಅಂತಾರೆ ನಮ್ ಕಡೆ ಆ ತರ. ಹ್ಮ್
ಹ್ಞೂ ಈಗ ನಮ್ಮ ಗೊಬ್ಬರ ಹಾಕಿದ್ಮೇಲೆ ಎಷ್ಟೆಷ್ಟು ಪ್ರಮಾಣ ಹಾಕಿದ್ರಿ ಒಂದೊಂದು ಬುಡಕ್ಕೆ ತಗೊಂಡು?
ಹ್ಞೂ ನಾವು ಇದು ಒಂದೊಂದು ಹದಿಗೆ ನೀವು ಮೂರ್ ಕೆಜಿ ಹೇಳಿದ್ರಿ, ನಾವು ಒಂದು ಕೆಜಿ ಹಾಕಿದ್ವಿ ಅಷ್ಟೇ.
ಹಾಂ ಹಾಂ
ಅದರಿಂದ ರಿಸಲ್ಟ್ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಮೂರ್ ಕೆಜಿ ಹಾಕಿದ್ರೆ ರಿಸಲ್ಟ್ ಚೆನ್ನಾಗಿ ಬರ್ತಿತ್ತು.
ಹೌದ್ರಿ. ಎಷ್ಟು ಸಾಲಿಗೆ ಹಾಕಿದ್ರ?
ಐದು ಸಾಲಿ ಹಾಕಿದ್ವಿ ಸರ್, ಐವತ್ತು ಮಡಿ ಐವತ್ತು ಮಡಿಗೆ ಹಾಕಿದ್ವಿ.
ಎಷ್ಟು ಚೀಲ ತಗೊಂಡಿದ್ರ? ಐವತ್ತು ಮಡಿಗೆ ಎಷ್ಟು ಚೀಲ ತಗೊಂಡಿದ್ರ?
ಎರಡು ಚೀಲ ತಗೊಂಡಿದ್ವಿ.
ಎರಡು ಚೀಲ ತಗೊಂಡಿದ್ರ.
ಹಾಂ, ಒಂದು ಎನ್ ಪಿ ಕೆ ಮತ್ತು ಒಂದು ಫಿಶ್ ಮೇಲು ಬೋನ್ ಮೇಲು.
ಯಾವವು? ಫಿಶ್ ಮಿಲ್ಲು, ಬೋನ್ ಮಿಲ್ಲು.
ಹಾಂ ರೀ
ಮತ್ತು ಇದರಲ್ಲಿ ನಿಮ್ಮದು ಬಳ್ಳಿ ಸಾಯಾಕ್ತಿತ್ತಲ್ಲ, ಆ ಕಡೆ ಏನೋ ಸ್ವಲ್ಪ ಮಳೆ ನಿಂತು ಬಳ್ಳಿ ಬಳ್ಳಿ ಎಲ್ಲ ಹೋಗಿತ್ತು ಅಂತ ಹೇಳಾಕ್ತಿದ್ರು. ಆ ಕಡೆ ಬಳ್ಳಿ ಹೆಂಗೈತಿ, ಈ ಕಡೆ ಬಳ್ಳಿ ಚೆನ್ನಾಗೈತೇನ್ರಿ? ಈ ಕಡೆ ನಮ್ ಗೊಬ್ಬರ ಹಾಕಿದ್ಮೇಲೆ?
ಹಾಂ ರೀ, ಇದು ಸಾಯ್ತಿರೋ ಬಳ್ಳಿಗೆ ನಾವು ಗೊಬ್ಬರ ಹಾಕಿದ್ವಿ.
ಹ್ಮ್
ಅದ್ರದ್ದು ಸ್ವಲ್ಪ ಬಳ್ಳಿ ಹೆಲ್ದಿ ಆಗ್ತಿದೆ, ಗ್ರೋತ್ ಆಗ್ತಾ ಇದೆ.
ಹ್ಮ್
ಆ ಕಡೆ ಚೆನ್ನಾಗಿರೋ ಬಳ್ಳಿಗೆ ನಾವು ಹಾಕ್ಲಿಲ್ಲ.
ಹಾಂ
ಫಸ್ಟ್ ಇದು ಗ್ರೋತ್ ಇಂಪ್ರೂವ್ಮೆಂಟ್ ಹಾಕುತ್ತಾ ಇಲ್ಲ ಅಂತ ನೋಡೋಣ ಅಂತ ಹೇಳಿ ಇದಕ್ಕೆ ಹಾಕಿದೀವಿ.
ಹ್ಮ್ ಫಸ್ಟ್ ಬಳ್ಳಿ ಎಲ್ಲ ಹಳದಿ ಕಲರ್ ಆಗಿದ್ವು, ಈಗ ಹಚ್ಚ ಹಸಿರಾಗಿ ಕಾಣಕತ್ತಾವು.
ಇಂಪ್ರೂವ್ ಹಾಂ ರೀ ಹಾಂ ರೀ ಇಂಪ್ರೂವ್ ಆಗುತ್ತೆ.
ಬಳ್ಳಿ ಚೆನ್ನಾಗಿ ಇಂಪ್ರೂವ್ ಆಗತೈತಿ. ಹಾ, ನಾವ್ ಹೇಳಿದಷ್ಟು ಪ್ರಮಾಣ ಹಾಕಿದ್ದಂದ್ರೆ ಇನ್ನೂ ಹೆಚ್ಚಿಗೆ ಪ್ರಮಾಣದಲ್ಲಿ ಬೆಳೆ ಬೆಳೆ ಜಾಸ್ತಿ ಆಗ್ತಿತ್ತು.
ಹಾಂ
ಅದಕ್ಕೆ ಈಗ ನಮ್ ಗೊಬ್ಬರ ಜಲ್ದಿ ಕರಗಲ್ಲ.
ಹಾಂ ರೀ, ಕರೆಕ್ಟ್.
ಅದರಿಂದ ಅದ ಹೆಂಗ ಕರಗ್ತಂತ ಹೋಗತ್ತೆ ಗೊಬ್ಬರ, ಅದರಿಂದ ನಿಮ್ ರಿಸಲ್ಟ್ ಹಂಗ ಬರ್ತೈತಿ. ಅದರಿಂದ ಹ್ಮ್
ಇಲ್ಲ, ಆರ್ಗ್ಯಾನಿಕ್ ಗೊಬ್ಬರ ಇರೋದ್ರಿಂದ ಅದು ನಿಧಾನವಾಗಿ ಕರಗ್ತಾ ಇದೆ, ರಿಸಲ್ಟ್ ನಿಧಾನವಾಗಿನೇ ಬರ್ತಾ ಇದೆ.
ಹ್ಮ್
ಆ ರಿಸಲ್ಟ್ ಮಾತ್ರ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಹಂತ ಹಂತ ಹಂತವಾಗಿ ಕರೆಕ್ಟ್ ಅಂತ ಹೋದಂಗೆ ನಿಮ್ಮ ನಮ್ದು ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಿದೆ, ಬಂಡವಾಳನು ಜಾಸ್ತಿ ಆಗುತ್ತೆ.
ಹಾ ಹ್ಮ್ ಹೌದಾ?
ಹಾಂ ರೀ,
ಮತ್ತು ಎಲಿ ಸೈಜ್ ಹೆಂಗ್ ಬರ್ತಿದೆ?
ಚೆನ್ನಾಗಿ ಬರುತ್ತೆ, ದೊಡ್ಡ ಸೈಜ್ ಸೈಜ್ ಬರುತ್ತೆ.
ಎಲಿ ಸೈಜ್ ಚೆನ್ನಾಗಿ ಬರ್ತದೆ, ದೊಡ್ಡ ಸೈಜು.
ಇವಾಗ ನಾವು ಎಲೆ ಕಟಾವು ಮಾಡಿರೋದ್ರಿಂದ ಈ ಸೈಜ್ ಕಾಣ್ತಾ ಇಲ್ಲ ನಿಮಗೆ.
ಹಾಂ ಹಾಂ
ಮೇಲ್ಗಡೆ ಈ ತರ ದೊಡ್ಡ ದೊಡ್ಡ ಎಲೆ ಕಾಣುತ್ತೆ, ಇನ್ನು ಮೇಲೆ ದೊಡ್ಡ ಇರುತ್ತೆ. ಆದ್ರೆ ಮೊನ್ನೆ ಎಲೆ ಕಟಾವು ಮಾಡಿರೋದ್ರಿಂದ ಎಲೆ ಕಾಣ್ತಾ ಇಲ್ಲ.
ಹ್ಮ್ ಈಗ ನಮ್ಮಿಂದ ಈಗ ಬೇರೆ ರೈತರಿಗೆ ನೀವು ಹೆಂಗೆ ಹೇಳ್ತೀರಾ?
ಚೆನ್ನಾಗಿದೆ. ನಿಮ್ಮ ವಿಶ್ರುತ್ ಅಗ್ರೋ ಇಂಡಸ್ಟ್ರಿಯಿಂದ ಗೊಬ್ಬರ ತಗೊಳೋದು ಚೆನ್ನಾಗಿದೆ.
ಹ್ಮ್ ಬೇರೆ ರೈತರಿಗೆ ಕರ್ಕೊಂಬಂದು ಹ್ಮ್
ಗೊಬ್ಬರ ಇಂಪ್ರೂವ್ಮೆಂಟ್ ಬರುತ್ತೆ, ಬಳ್ಳಿ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಎಲ್ಲ ರೈತರು ಹಾಕ್ಬೇಕಂತ ನನ್ನ ಕಡೆಯಿಂದ ವಿನಂತಿ ಹೇಳ್ತೀವಿ.
ಹ್ಮ್ ಎಲ್ಲ ಬಳ್ಳಿಗರು ಹಾಕ್ಬೋದು ಎಲ್ಲಿ, ಮತ್ತು ಆಜು ಬಾಜು ತೋಟದವ್ರು ಹಾಕ್.
ನೋಡಿ ಸ ನೋಡಿ ಬಂದವರೇ, ಇಲ್ಲಿ ನಾವು ಬಂದ್ಬಿಟ್ಟು ಇಲ್ಲಿ ಹೊಸವನ್ನತ್ತಿ ಗ್ರಾಮದಲ್ಲಿ ಇಲ್ಲಿ ತೋಟಕ್ಕೆ ಗೊಬ್ಬರವನ್ನು ಕೊಟ್ಟಿದ್ದು ಮೀನಿನ ಗೊಬ್ಬರ ಎಂಬ, ಅದರಿಂದ ರಿಸಲ್ಟ್ ಬಂದಿದ್ದಕ್ಕೆ ನಾವು ಇಲ್ಲಿ ಬಂದಿದ್ವಿ. ಇಲ್ಲಿ ರಿಸಲ್ಟ್ ಎಲ್ಲ ಚೆನ್ನಾಗಿ ಬಂದಿದೆ. ಅದಕ್ಕೆ ಎಲ್ಲ ರಾಣೆಬೆನ್ನೂರು ತಾಲೂಕು ಹಾವೇರಿ ಜಿಲ್ಲೆಯವರು ಈ ಗೊಬ್ಬರವನ್ನು ಬಳಸಿ ಎಲ್ಲ ಬೆಳೆಗಳಿಗೂ ತಮ್ಮ ಬೆಳೆಗಳನ್ನು ಹೆಚ್ಚಿಗೆ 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 ಮಾಡಲು ಮತ್ತು ಹೆಚ್ಚಿನ ಬಂಡವಾಳವನ್ನು ತೆಗೆಯಲು ಈ ಗೊಬ್ಬರವನ್ನು ಬಳಸಬೇಕಾಗಿ ವಿನಂತಿಸ್ತೇನೆ.